ಫ್ರೆಂಡ್ಸ್, ನಾನಿವತ್ತು ನಿಮಗೆ ಬ್ಯಾಂಗ್ಳೂರಲ್ಲಿ ಬಸವನಗುಡಿ ಲೊಕೇಟ್ ಆಗಿರುವಂಥ ದೊಡ್ಡ ಗಣಪತಿ ದೇವಸ್ಥಾನ, ಬುಲ್ ಟೆಂಪಲ್ ಅಂತ ಕರೀತಾರೆ, ಅದನ್ನು ನಿಮಗೆ ತೋರಿಸ್ತೀನಿ ಬನ್ನಿ. ದೊಡ್ಡ ಬಸವಣ್ಣ ದೇವಸ್ಥಾನಕ್ಕೆ ಸುಮಾರು 500ರಿಂದ 600 ವರ್ಷಗಳ ಇತಿಹಾಸವಿದೆ. ದೇವಾಲಯದ ಗರ್ಭಗುಡಿಯಲ್ಲಿರುವ ಬಸವಣ್ಣ ಸುಮಾರು 12 ಅಡಿ ಎತ್ತರ, 20 ಅಡಿ ಉದ್ದ ಇದೆ. ಇದು ಏಕಶಿಲಾ ಮೂರ್ತಿಯಾಗಿದೆ. ದಕ್ಷಿಣ ಭಾರತದಲ್ಲಿ ಎರಡನೇ ದೊಡ್ಡ ನಂದಿ ವಿಗ್ರಹ. ದೇವರ ಪಾದದಲ್ಲಿ ಇವತ್ತಿಗೂ ಸಹ ವೀಣೆ ನುಡಿಸುವ ನಾದ ಕೇಳಿಸುತ್ತೆ. ಭಕ್ತಾದಿಗಳಿಗೆ ಪೂಜಾ ವಿಧಿವಿಧಾನಗಳಿಗೆ ಸುಮಾರು ಈ ಥರ ದೇವಸ್ಥಾನದ ಗರ್ಭಗುಡಿಯಲ್ಲಿರುವ ನಂದಿ ವಿಗ್ರಹ. ಒಳಗಡೆ ಕ್ಯಾಮ್ರಾ ಎಲ್ಲ ಅಲೋ ಇಲ್ಲ. ಇಲ್ಲಿ ಅಕ್ಕಪಕ್ಕದಲ್ಲಿರುವ ಪಾರ್ಕು. ಅಲ್ಲೇ ಅಕ್ಕಪಕ್ಕದಲ್ಲಿ ಸುಮಾರು ಚಿಕ್ಕ ಪುಟ್ಟ ದೇವಸ್ಥಾನಗಳಿವೆ. ಇದು ವಾಲ್ಮೀಕಿಯವರ ಸಂಸ್ಥಾನ. ಬೇಡರ ಕಣ್ಣಪ್ಪನ ಇಷ್ಟೆಲ್ಲ ನಿಮಗೆಲ್ಲ ಗೊತ್ತೇ. ಇದು ಶಿವ ಬೇಡರ ಕಣ್ಣಪ್ಪನ ದೇವಸ್ಥಾನ. ಇದು ಡೊನೇಟ್ ಮಾಡಿರೋರ್ದು. ಇದೆಲ್ಲ ಚಿಕ್ಕ ಕಾಡು ಥರ ಇದೆ ಸುತ್ತಮುತ್ತ ಎಲ್ಲ. ಇದು ರೇಣುಕಾಸ್ವಾಮಿ, ರೇಣುಕಾ ತಾಯಿ, ಯಲ್ಲಮ್ಮ ತಾಯಿ ದೇವಸ್ಥಾನ. ಎಲ್ಲ ಕ್ಲೋಸ್ ಇತ್ತದು ದೇವಸ್ಥಾನ ಫುಲ್ಲು. ಇದು ಎಕ್ಸಿಟ್. ದೇವಸ್ಥಾನದ ಆಪೋಸಿಟ್ ಇರುವ ಗರುಡ ಸ್ತಂಭ. ನಾನಾ ನಾನಾ ಕೆತ್ತನೆಗಳನ್ನು ಒಳಗೊಂಡಿದೆ.
ಔಟ್ಸೈಡ್ ನಿಮಗೆ ಎಷ್ಟೊಂದು ಆಟಿಕೆಗಳೆಲ್ಲ ಸಿಗ್ತವೆ. ಇದೆಲ್ಲ ಪಂಚಲೋಹದಿಂದ ಮಾಡಿದ್ದು. ಎಲ್ಲ ದೇವಸ್ಥಾನದ ಎಲ್ಲ ದೇವರುಗಳ ಮೂರ್ತಿನೂ ಸತ ಸಿಗುತ್ತೆ.
ಬೇರೆ ಟೈಮಲ್ಲಿ ಬೇಯಲ್ಲ ಅದು, ಚರ್ಮ ದಪ್ಪ ಇರುತ್ತಲ್ಲ, ಇವಾಗ ಅದು ಹಸಿ ಕಾಲ, ಅದಕ್ಕೆ ಅದು ಬೆಂದಿದೆ. ಒಂದು ಕ್ಲೂ ಕಮ್ಮಿ ಬೇಕು. 40 ಚಕ್ ಚಕ್ಲ ಇದ್ದಂಗೆ ಇರ್ತದೆ ಅದು, ನೆನೆಯಲ್ಲ.
ಹಲೋ.
ಹಾ.
ನಾನು ನೋಡಿದೆ ಎತ್ಕೊಳ್ಳೋಕೆ ಅಂತ, ಬಟ್ ಅಮೌಂಟ್ ಎಲ್ಲ ಕಾಸ್ಟ್ಲಿ ಇತ್ತು. ಇದೆಲ್ಲ 250, 300 ರೇಂಜ್.
ಬರೀ ಫೋಟೋ ಇಟ್ಕೊಂಡೋದ್ರೆ ಒಂದ್ ಬೋಣಿ ಮಾಡ್ಬೋದಲ್ವಾ?
ನಂದಿ ಬಸವಣ್ಣ ದೇವಸ್ಥಾನದಲ್ಲಿ ಕಡಲೆಕಾಯಿ ಪರಿಸೆನೂ ಸತ ನಡೆಯುತ್ತೆ. ಇಲ್ಲಿ ಇತಿಹಾಸ ಏನಪ್ಪ ಅಂದರೆ, ಸುಮಾರು 600 ವರ್ಷಗಳ ಕೆಳಗೆ ಇಲ್ಲಿಯ ರೈತರು ಇಲ್ಲಿ ಜಾಸ್ತಿ ಕಡಲೆಕಾಯಿ ಬೆಳೆಗಳನ್ನ ಬೆಳೀತಾ ಇರ್ತಾರೆ. ಬಸವಣ್ಣ ದೇವರು ಬಂದ್ಬಿಟ್ಟು ಎಲ್ಲ ಬೆಳೆನೂ ಹಾಳು ಮಾಡ್ತಾ ಇರುತ್ತೆ. ಅದಕ್ಕೋಸ್ಕರ ರೈತರೆಲ್ಲ ಸೇರಿಕೊಂಡು ದೇವ್ರ ಹತ್ರ ಬೇಡ್ಕೋತಾರೆ, ಇಲ್ಲಿ ಬೆಳೆದಂಥ ಬೆಳೆಗಳನ್ನೆಲ್ಲ ನಿಮಗೋಸ್ಕರ ನೈವೇದ್ಯ ಮಾಡ್ತೀವಿ ಅಂತ. ದೇವರು ರೈತರ ಕಷ್ಟನ ಅರ್ಥ ಮಾಡಿಕೊಂಡು ಬಂದು ಆ ಜಾಗದಲ್ಲಿ ಸಾಕ್ಷಾತ್ ಬಸವಣ್ಣನೇ ನೆಲೆಯೂರ್ತಾರೆ. ಇಲ್ಲಿ ಬಸವಣ್ಣನಿಗೆ ಕಡಲೆಕಾಯ ಪ್ರಸಾದವಾಗಿ ನೈವೇದ್ಯವಾಗಿ ನೀಡಲಾಗುತ್ತೆ. ಅಭಿಷೇಕ ಇರುತ್ತೆ. ಆವಾಗಿಂದ ದೇವರು ಇಲ್ಲೇ ನೆಲೆಸುತ್ತೆ. ಇಲ್ಲಿ ಕಡಲೆಕಾಯಿ ಪರಿಸೆನೂ ಸತ ನಡೆಯುತ್ತೆ. ಇದು ಸುಮಾರು ಹಳೆ ವರ್ಷದ ನಾಗರಕಲ್ಲು.
Really?
ಎಷ್ಟೊಂದು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Thank you for watching.